ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ ಫೈನಲಿ ಗೈಸ್, ನಿನ್ನೆ ನಮ್ಮ ಟೀಮ್ ಇಂಡಿಯಾ ಇಂಗ್ಲೆಂಡ್ ವಿರುದ್ಧದ ಟಿ ಟ್ವೆಂಟಿ I ಸೀರೀಸ್ಗೆ ಸ್ಕ್ವಾಡ್ನ ಅನೌನ್ಸ್ ಮಾಡಿದ್ರು. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಮತ್ತು ವೈಸ್ ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಇಬ್ಬರು, ವಿಕೆಟ್ ಕೀಪರ್ ಸಂಜು ಮತ್ತು ಜುರೆಲ್ಲು. ಸಂಜು ಮೇಲೆ ಒಂದು ಕಣ್ಣಂತೂ ಇಟ್ಟಿರಲೇಬೇಕು, ಈ ಸೀರೀಸಲ್ಲಿ ಧಮಾಕ ಮಾಡುವಂಥ ಬ್ಯಾಟರ್ ಅಂತಲೇ ಹೇಳಬೇಕು. ಆಮೇಲೆ ಅಭಿಷೇಕ್ ಶರ್ಮಾ ಮತ್ತು ತಿಲಕ್ ವರ್ಮಾ ಇಬ್ಬರು ಲೆಫ್ಟ್ ಹ್ಯಾಂಡ್ ಬೆಂಕಿ ಬ್ಯಾಟರ್ಸ್ ಅಂತಲೇ ಹೇಳಬೇಕು. ಮತ್ತು ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ, ಆಮೇಲೆ ರಿಂಕು ಸಿಂಗ್ ಮತ್ತು ರೀಸೆಂಟಾಗಿ ಎಲ್ಲ ಫಾರ್ಮೇಟಲ್ಲಿ ಕ್ಲಾಸಿಕಲ್ ಆಗಿ ಆಡ್ತಿರೋ ನಿತೀಶ್ ಕುಮಾರ್ ರೆಡ್ಡಿ ಮತ್ತು after a long time come back ಮಾಡ್ತಿರೋ ಮೊಹಮ್ಮದ್ ಶಮಿ. ನೋಡೋಣ ಯಾವ ರೀತಿ ಬಾಲಿಂಗ್ ಮಾಡ್ತಾರೆ ಅಂತ. ಸ್ಪಿನ್ನರ್ಸ್ ಆಗಿ ವಾಷಿಂಗ್ಟನ್ ಸುಂದರ್ ಮತ್ತು ವರುಣ್ ಚಕ್ರವರ್ತಿ, ಆಮೇಲೆ ಹರ್ಷಿತ್ ರಾಣಾ ಮತ್ತು ಅರ್ಷದೀಪ್ ಸಿಂಗು ಇಬ್ಬರು ಪೇಸರ್ಸು, ಜೊತೆಗೆ ಇನ್ನೊಬ್ಬ ಸ್ಪಿನ್ನರ್ ರವಿ ಬಿಷ್ಣೋಯಿ. ಸೊ ಗೈಸ್, ಈ ರೀತಿ ಇದೆ ನಮ್ಮ ಟೀಮ್ ಇಂಡಿಯಾ ಸ್ಕ್ವಾಡು ಇಂಗ್ಲೆಂಡ್ ವಿರುದ್ಧ ನಡೆಯುವಂಥ ಐದು ಟಿ ಟ್ವೆಂಟಿ I ಮ್ಯಾಚಸ್ಗೆ. ಈ ಸೀರೀಸು ಇಂಟ್ರೆಸ್ಟ್ ಆಗಿ ಇರುತ್ತೆ ಮತ್ತು ಹೆವಿ ಎಂಟರ್ಟೈನ್ಮೆಂಟ್ ಕೂಡ ಇರುತ್ತೆ. ಇನ್ನೂ ಓ ಡಿ I ಸೀರೀಸ್ಗೆ ಸ್ಕ್ವಾಡ್ನ ಅನೌನ್ಸ್ ಮಾಡಿಲ್ಲ, ನೋಡೋಣ ಯಾವಾಗ ಅನೌನ್ಸ್ ಮಾಡ್ತಾರೆ ಅಂತ. ಟಿ ಟ್ವೆಂಟಿ I ಸೀರೀಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿಂದ ಶುರು ಆಗುತ್ತೆ. ನೋಡೋಣ ಮಗ ಹೆಂಗಿರುತ್ತೆ ಅಂತ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.